ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಗಬೇಕು ನಗಿಸಬೇಕು, ಇದೇ ನನ್ನ ಧರ್ಮ. ನಗಲಾರೆ ಅಳುವೆ ಎಂದರೆ ಅದು ನಿನ್ನ ಕರ್ಮ. ಇದು ದಿವಂಗತ ಹಾಸ್ಯನಟ ನರಸಿಂಹರಾಜು ಅವರ ಥಿಯರಿ. ಅವತ್ತಿಗೂ ಇವತ್ತಿಗೂ ಹಾಸ್ಯನಟರು ಅಂತ ಹೇಳಿದ ಕ್ಷಣ ನರಸಿಂಹರಾಜು ಅವರ ಒಂದು ಹಾಸ್ಯದ ಝಲಕ್ ಕಣ್ಮುಂದೆ ಹಾಗ್ ಬಂದ್ ಹೀಗ್ ಹೋಗ್ಬಿಡುತ್ತೆ. ಅದೆಂಥ ನಟನೆ, ಅದೆಂಥ ಮ್ಯಾನರಿಸಂ, ಅದೆಂಥ ಬಾಡಿ ಲ್ಯಾಂಗ್ವೇಜ್ ಅಲ್ವಾ? ಇವರನ್ನ ನೋಡಿದ್ರೇನೆ ನಗು ಉಕ್ಕಿ ಬರುತ್ತೆ. ಕೃಶವಾದ ದೇಹ, ಉಬ್ಬಿದ ಹಲ್ಲು, ಒಂದು ರೀತಿಯಾದ ವಿಶಿಷ್ಟವಾದ ಧ್ವನಿ. ಇವರು ತೆರೆ ಮೇಲೆ ಬಂದ್ರೆ ಸಾಕು, ಪ್ರೇಕ್ಷಕರು ಸೀಟಿನ ತುದಿಗೆ ಬಂದು ಕೂರ್ತಾ ಇದ್ರು. ಇವರ ಪ್ರತಿಯೊಂದು ಹಾಸ್ಯ ದೃಶ್ಯಕ್ಕೂ ಚಪ್ಪಾಳೆ ಶಿಳ್ಳೆ ಬರ್ತಾ ಇತ್ತು. ನಾಯಕ ನಟನಿಗೆ ಸರಿಸಮಾನವಾಗಿ ಇವರಿಗೂ ಸಿನಿಮಾದಲ್ಲಿ ಚಾನ್ಸ್ ಸಿಗ್ತಾ ಇತ್ತು. ಅದೆಷ್ಟೋ ನಿರ್ಮಾಪಕರು ಹಾಗೂ ನಿರ್ದೇಶಕರು ನರಸಿಂಹರಾಜು ಅವರ ಕಾಲ್ ಶೀಟ್ ಸಿಕ್ಕ ಬಳಿಕವಷ್ಟೇ ನಾಯಕನ ಬಳಿ ಹೋಗ್ತಾ ಇದ್ರು. ಅವತ್ತಿನ ನಾಯಕರು ಅಷ್ಟೇ, ಹಾಸ್ಯ ನಟರು ಯಾರಿದ್ದಾರೆ ಅಂತ ನಿರ್ಮಾಪಕರು ಮತ್ತು ನಿರ್ದೇಶಕರನ್ನ ಕೇಳ್ತಾ ಇದ್ರು. ಅಷ್ಟೊಂದು ಬೇಡಿಕೆಯ ಹಾಸ್ಯ ನಟರಾಗಿದ್ರು ನರಸಿಂಹರಾಜು ಅವರು. ನರಸಿಂಹರಾಜು ಅವರಿದ್ರೆ ಚಿತ್ರ ಸಕ್ಸಸ್ ಅನ್ನೋದನ್ನ ಇವರು ಕಾಪಾಡ್ಕೊಂಡು ಬಂದಿದ್ರು. ಅದು ಕೂಡ ಒಂದು ವರ್ಷ ಎರಡು ವರ್ಷವಲ್ಲ, ಸುಮಾರು ಎರಡೂವರೆ ಶತಮಾನಗಳ ಕಾಲ ಅದನ್ನ ಉಳಿಸಿ ಬೆಳೆಸಿಕೊಂಡು ಬಂದಿದ್ರು. ನಿಮ್ಗೆ ಗೊತ್ತಿದೆಯೋ ಇಲ್ವೋ, ಇವರು ತೆಲುಗು ಮನೆತನದವರು. ಹಳ್ಳಿಯಲ್ಲಿ ಹುಟ್ಟಿದ್ದ ಸಾಮಾನ್ಯ ಪೊಲೀಸ್ ಪೇದೆಯೊಬ್ಬರ ಮಗ ಇಷ್ಟು ಎತ್ತರಕ್ಕೆ ಬೆಳೆದಿದ್ದು ಮಾತ್ರ ರೋಚಕ. ಹಾಗಂತ ನರಸಿಂಹರಾಜು ಅವರು ಸೀದಾ ಸಿನಿರಂಗಕ್ಕೆ ಬಂದವರಲ್ಲ, ನಾಟಕ ರಂಗದಲ್ಲಿ ಪಳಗಿದವರು. ಅಷ್ಟಕ್ಕೂ ಇವರನ್ನ ಬಣ್ಣದ ಬದುಕಿಗೆ ಕೈ ಹಿಡ್ಕೊಂಡು ಕರೆತಂದವರು ಇವರ ಚಿಕ್ಕಪ್ಪ. ಅವರು ಅದಾಗ್ಲೇ ನಾಟಕ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ರು. ಅವರಿಂದ ನರಸಿಂಹರಾಜು ನಾಟಕ ರಂಗಕ್ಕೆ ಪ್ರವೇಶ ಮಾಡಿದ್ರು. ನರಸಿಂಹರಾಜು ಹುಟ್ಟಿದ್ದು ತುಮಕೂರು ಜಿಲ್ಲೆಯ ತಿಪಟೂರಿನಲ್ಲಿ. ರಾಮರಾಜು ಮತ್ತು ವೆಂಕಟಲಕ್ಷ್ಮಮ್ಮನವರ ಮಗನಾಗಿ ಸಾವಿರದ ಒಂಬೈನೂರ ಇಪ್ಪತ್ತಾರನೇ ಜುಲೈ ಇಪ್ಪತ್ನಾಲ್ಕನೇ ತಾರೀಕಂದು ಜನಿಸಿದ್ರು. ತಿಪಟೂರು ತಾಲೂಕಿನ ಹಾಲ್ಕುರಿಕೆಯಲ್ಲಿ ಇವರ ತಂದೆಯ ವಂಶಸ್ಥರು ಇದ್ರು. ಆದ್ರೂ ಅಲ್ಲಿಂದ ತಿಪ್ಟೂರಿಗೆ ಬಂದ್ರು. ತಂದೆಗೆ ಇವರನ್ನ ತುಂಬಾ ಓದಿಸ್ಬೇಕು ಅನ್ನೋ ಆಸೆ. ಆದ್ರೆ ನರಸಿಂಹರಾಜು ಅವರ ಚಿಕ್ಕಪ್ಪ ರಂಗಭೂಮಿ ಕಲಾವಿದ ಲಕ್ಷ್ಮೀಪತಿ ರಾಜು ಇವರನ್ನ ತಮ್ಮೊಂದಿಗೆ ಕರೆದುಕೊಂಡು ಬಂದ್ರು. ಸಿ ಬಿ ಮಲ್ಲಪ್ಪನವರ ನಾಟಕ ಕಂಪನಿಯಲ್ಲಿ ಬಾಲನಟನಾಗಿ ನರಸಿಂಹರಾಜು ರಂಗಪ್ರವೇಶ ಮಾಡಿದ್ರು. ಅಲ್ಲಿಂದ ನರಸಿಂಹರಾಜು ಮತ್ತೆ ಹಿಂದಿರುಗಿ ನೋಡ್ಲೇ ಇಲ್ಲ.
ಕಷ್ಟಗಳ ಹಾದಿಯಲ್ಲೇ ನಡೆಯುತ್ತಾ ಬೆಳೆಯುತ್ತಾ ಗುಬ್ಬಿ ವೀರಣ್ಣನವರ ಕಂಪನಿಯ ಬೇಡರ ಕಣ್ಣಪ್ಪ ನಾಟಕದ ಪೂಜಾರಿಯ ಮಗ ಕಾಶಿಯ ಪಾತ್ರದಲ್ಲಿ ಮಿಂಚಿದ್ರು. ಇದಕ್ಕೂ ಮುಂಚೆ ನಮ್ಮ ಜಿಲ್ಲೆಯವರೇ ಆದ ಹಿರಣ್ಣಯ್ಯನವರ ಮಿತ್ರ ಮಂಡಳಿಯನ್ನು ಒಳಗೊಂಡಂತೆ ಅನೇಕ ನಾಟಕ ಕಂಪನಿಗಳಲ್ಲಿ ದುಡಿದಿದ್ರು. ಆದರೆ ಬೇಡರ ಕಣ್ಣಪ್ಪ ನಾಟಕದ ಪಾತ್ರವು ಚಲನಚಿತ್ರ ಲೋಕದ ಪ್ರವೇಶಕ್ಕೆ ಕಾರಣವಾಯಿತು. ಇದೇ ಹೆಸರಿನ ಚಿತ್ರದಲ್ಲಿ ರಾಜ್ಕುಮಾರ್ ಅವರು ನಾಯಕನ ಪಾತ್ರ ಮಾಡಿದ್ರು. ಇಬ್ಬರೂ ಒಟ್ಟಿಗೆ ಕನ್ನಡ ಚಿತ್ರರಂಗದ ಪ್ರಮುಖ ಪಯಣವನ್ನ ಆರಂಭಿಸಿ ತಮ್ಮದೇ ಛಾಪು ಮೂಡಿಸಿದ್ರು. ಇವರು ಪಾತ್ರ ಮಾಡ್ತಾರೆ ಅಂದ್ರೆ ಸಾಕು, ಜನರು ಕಿಕ್ಕಿರಿದು ಸೇರ್ತಾ ಇದ್ರು. ಇದರಿಂದ ನಾಟಕ ಕಂಪನಿ ಮಾಲೀಕರಿಗೆ ನರಸಿಂಹರಾಜು ಅಂದ್ರೆ ಎಲ್ಲಿಲ್ಲದ ಪ್ರೀತಿ. ಹೀಗಿರುವಾಗ್ಲೇ ಹಲವು ನಾಟಕ ಕಂಪನಿಗಳನ್ನ ಸುತ್ತಿದ್ರು. ಬಳಿಕ ತಮ್ಮದೇ ಆದ ಕರ್ನಾಟಕ ನಾಟಕ ಸಭಾ ಅನ್ನೋ ಕಂಪನಿ ಆರಂಭ ಮಾಡಿದ್ರು. ಇದು ಕೇವಲ ಕೆಲವು ದಿನಗಳ ಕಾಲ ನಡೀತು. ಆದ್ರೆ ಇದರಿಂದ ಕೈ ಸುಟ್ಕೊಳ್ಬೇಕಾಯ್ತು. ಕಂಪನಿ ಲಾಸ್ ಆದ್ಮೇಲೆ ಅದನ್ನ ಮುಚ್ಚಿ ಬೇರೆ ಬೇರೆ ಕಂಪನಿಗಳತ್ತ ಹೊರಟ್ರು. ಮೊದಲಿಗೆ ರಾಮ, ಲಕ್ಷ್ಮಣ, ಭರತ ಹೀಗೆ ಇಂಥ ಪಾತ್ರಗಳನ್ನ ಮಾಡ್ತಾ ಇದ್ರು. ಆದ್ರೆ ಮುಂದಿನ ದಿನದಲ್ಲಿ ಹಾಸ್ಯ ಪಾತ್ರಕ್ಕೆ ಒಗ್ಗಿಕೊಂಡ್ರು. ಹಾಸ್ಯ ಪಾತ್ರಗಳಲ್ಲಿ ಮಿಂಚ್ತಾ ಇದ್ದ ಇವರನ್ನ ಕೈ ಹಿಡಿದಿದ್ದು ಶಿವಮೆಚ್ಚಿದ ಕಣ್ಣಪ್ಪ ನಾಟಕದ ಕಾಶಿಯ ಪಾತ್ರ. ಇವರ ನಟನೆ ಎಲ್ಲೆಡೆ ಮನೆ ಮಾತಾಗಿ ಹೋಯ್ತು. ಇವರ ಬಗ್ಗೆ ತಿಳಿದ ಗುಬ್ಬಿ ವೀರಣ್ಣನವರು ತಮ್ಮ ನಾಟಕ ಕಂಪನಿಗೆ ಇವರನ್ನ ಸೇರಿಸಿಕೊಂಡ್ರು. ಇಲ್ಲಿಂದ ಇವರ ವೃತ್ತಿ ಜೀವನಕ್ಕೆ ಮತ್ತೊಂದು ಟರ್ನಿಂಗ್ ಪಾಯಿಂಟ್ ಸಿಕ್ತು. ನರಸಿಂಹರಾಜು ಅವರಿಗೆ ಸಿನಿಮಾಗೆ ಎಂಟ್ರಿ ಕೊಟ್ಟ ಪ್ರಾರಂಭದಲ್ಲಿ ಪೌರಾಣಿಕ, ಐತಿಹಾಸಿಕ ಪಾತ್ರಗಳಲ್ಲೇ ಹೆಚ್ಚು ಕಾಣಿಸ್ಕೊಳ್ತಿದ್ರು. ಆದ್ರೆ ಕನ್ನಡ ಸಿನಿಮಾ ರಂಗ ಯಾವಾಗ ಸಾಮಾಜಿಕ ಕಥೆಗಳನ್ನ ಆಧರಿಸಿ ನಿರ್ಮಾಣವಾಗಲು ಶುರುವಾಯ್ತೋ ಆಗ ನರಸಿಂಹರಾಜು ಕೂಡ ಅಂತಹ ಸಿನಿಮಾಗಳಲ್ಲಿ ಹೆಚ್ಚು ಹೆಚ್ಚು ಕಾಣಿಸ್ಕೊಳ್ಳತೊಡಗಿದ್ರು. ತಮ್ಮ ನಟನೆ ಹಾವಭಾವಗಳನ್ನ ವೃತ್ತಿಗೆ ತಕ್ಕಂತೆ ಸುಲಭ ಹಾಗೂ ವೇಗವಾಗಿ ಬದಲಾಯಿಸಿಕೊಂಡು ಬೆಳೆದ ರೀತಿಯೇ ಅಚ್ಚರಿ. ಇನ್ನು ಇವರ ಕಾಮಿಡಿ ಟೈಮಿಂಗ್ ಹಾಗೂ ಪಂಚ್ ಡೈಲಾಗ್ ಹೇಳುವ ರೀತಿ ಸಿನಿಮಾ ಪ್ರೇಕ್ಷಕರನ್ನ ಅಕ್ಷರಶಃ ಮೋಡಿ ಮಾಡಿತ್ತು. ನಟ ನರಸಿಂಹರಾಜು ಅವರಿಗಾಗಿಯೇ ಸಿನಿಮಾ ನೋಡುವ, ಅವರ ಅಭಿಮಾನಿಯಾಗಿ ಅವರನ್ನು ಆರಾಧಿಸುವ ಬಹಳಷ್ಟು ಪ್ರೇಕ್ಷಕರು ಅಂದು ಇದ್ದರು ಎಂಬುದು ದೊಡ್ಡ ರಹಸ್ಯವೇನಲ್ಲ. ಅಂದಿನ ಕಾಲದಲ್ಲೇ ನಟ ನರಸಿಂಹರಾಜು ಅವರು ಟ್ಯಾಕ್ಸ್ ಕಟ್ಟುವ ಕಲಾವಿದರು ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ರು. ಸಿನಿಮಾಗಳಲ್ಲಿ ನರಸಿಂಹರಾಜು ಇದ್ದಾರೆ ಅಂದ್ರೆ ಸಾಕು, ಪ್ರೇಕ್ಷಕರು ಸಾಲುಗಟ್ಟಿ ಬರ್ತಾ ಇದ್ರು. ಮತ್ತೊಂದು ವಿಷಯ ಅಂದ್ರೆ ಇವರು ಹಾಗೂ ಅಣ್ಣವರ ಕಾಂಬಿನೇಷನ್ ಸಿನಿಮಾಗಳು. ರಾಜ್ಕುಮಾರ್ ಅವರಿಗೆ ಪ್ರೇಕ್ಷಕರು ಎಷ್ಟು ಪ್ರಾಮುಖ್ಯತೆ ಕೊಡ್ತಾ ಇದ್ರು, ನರಸಿಂಹರಾಜು ಅವರಿಗೂ ಕೂಡ ಅಷ್ಟೇ ಕೊಡ್ತಾ ಇದ್ರು. ಹೀಗೆ ಇಬ್ಬರು ನಟರು ಒಟ್ಟಾಗಿ ಅಭಿನಯಿಸ್ತಾ ಇದ್ರು, ಒಟ್ಟಾಗಿಯೇ ಬಾನೆತ್ತರಕ್ಕೆ ಬೆಳೆದು ನಿಂತ್ರು.
ಆದ್ರೂ ಅಣ್ಣವರಿಗಿಂತ ಬೇಗನೆ ಶತಕ ಪೂರೈಸಿದ್ರು. ಅಂದ್ರೆ ರಾಜ್ಕುಮಾರ್ ಅವರಿಗಿಂತಲೂ ಬೇಗನೆ ನೂರು ಚಿತ್ರಗಳಲ್ಲಿ ನಟಿಸಿದ ಖ್ಯಾತಿಗೆ ಪಾತ್ರರಾದ್ರು. ಅಂದ ಹಾಗೆ ನೂರು ಸಿನಿಮಾ ಅಂದಾಕ್ಷಣ ಮತ್ತೊಂದು ವಿಚಾರ ನೆನಪಿಗೆ ಬರುತ್ತೆ. ಅದೇನು ಅಂದ್ರೆ ಸಿನಿಮಾಗಳಲ್ಲಿ ವಿನೋದ ಮತ್ತು ವಿಷಾದಗಳು ಒಗ್ಗೂಡಿದ ಪಾತ್ರಗಳನ್ನು ನರಸಿಂಹರಾಜು ಅವರು ನಿರ್ವಹಿಸಿದ್ರು. ಅದರಲ್ಲಿ ಒಂದು ಇವರ ನೂರನೇ ಚಿತ್ರ ನಕ್ಕರೆ ಅದೇ ಸ್ವರ್ಗ. ಇನ್ನು ಎರಡನೆಯದ್ದು ಅವರದ್ದೇ ನಿರ್ಮಾಣದ ಪ್ರೊಫೆಸರ್ ಹುಚ್ಚರಾಯ. ಈ ಎರಡೂ ಚಿತ್ರಗಳಲ್ಲಿ ನರಸಿಂಹರಾಜು ತಮ್ಮ ಅಭಿನಯ ಸಾಮರ್ಥ್ಯವನ್ನ ಸಮಾನವಾಗಿ ದಾಖಲಿಸಿದ್ದಾರೆ. ನರಸಿಂಹರಾಜು ಅಂದ್ರೆ ವಿನೋದ ಕಲಾವಿದ ಅಂತಾನೆ ಬ್ರ್ಯಾಂಡ್ ಆದವರು. ಒಮ್ಮೆ ಹೀಗೆ ಬ್ರ್ಯಾಂಡ್ ಆಗಿ ಬಿಟ್ಟರೆ ಇತರೆ ಆಯಾಮದ ಪಾತ್ರಗಳು ಅರಸಿ ಬರಲ್ಲ. ಆದ್ರೆ ನೂರನೇ ಚಿತ್ರದಲ್ಲಿ ವಿನೋದಾತ್ಮಕ ಪಾತ್ರವೇ ವಿಷಾದದ ಆಯಾಮಕ್ಕೆ ಹೊರಳುತ್ತೆ. ನರಸಿಂಹರಾಜು ಅವರು ಚಾರ್ಲಿ ಚಾಂಪ್ಲಿಯನ್ ಅನ್ನು ನೆನಪಿಗೆ ತರುವಂತೆ ತಮ್ಮದೇ ಸ್ವತಂತ್ರ ಶೈಲಿಯಲ್ಲಿ ಅಭಿನಯಿಸಿದ್ದಾರೆ. ಇನ್ನು ಪ್ರೊಫೆಸರ್ ಹುಚ್ಚರಾಯ ಚಿತ್ರವನ್ನ ಸ್ವತಃ ನಿರ್ಮಿಸಿದ್ರು. ಅದು ಕೂಡ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಫೆಬ್ರವರಿ ಇಪ್ಪತ್ತೆಂಟರಂದು ರಸ್ತೆ ಅಪಘಾತಕ್ಕೆ ಬಲಿಯಾದ ತಮ್ಮ ಮಗ ಶ್ರೀಕಾಂತ್ ಹೆಸರಿನಲ್ಲಿ ಚಿತ್ರ ನಿರ್ಮಾಣ ಸಂಸ್ಥೆಯನ್ನ ಆರಂಭಿಸಿ ಈ ಸಿನಿಮಾವನ್ನ ನಿರ್ಮಿಸಿದ್ರು. ತಾವೇ ನಾಯಕರಾಗಿಯೂ ಅಭಿನಯಿಸಿದ್ರು. ಈ ಚಿತ್ರದಲ್ಲಿ ವಿನೋದ ಮತ್ತು ವಿಷಾದ ಒಂದಾಗಿದೆ. ಹಾಗೆ ನೋಡಿದ್ರೆ ನರಸಿಂಹರಾಜು ಬದುಕೆ ವಿನೋದ ಮತ್ತು ವಿಷಾದಗಳಿಂದ ಕೂಡಿತ್ತು. ಮೇಲೆ ನಗು, ಒಳಗೆ ಅಳು. ಅಣ್ಣವರು ಹಾಗೂ ನರಸಿಂಹರಾಜು ಅವರ ಕಾಂಬಿನೇಷನ್ ಅವತ್ತಿನ ಮಟ್ಟಿಗೆ ಸಿಕ್ಕಾಪಟ್ಟೆ ಯಶಸ್ವಿ ಆಗೋಗಿತ್ತು. ಆದ್ರೆ ಅದ್ಯಾವ ಕೆಟ್ಟ ಕಂಡು ದೃಷ್ಟಿ ಬಿತ್ತೋ ಏನೋ, ಇವರಿಬ್ಬರ ಸಂಬಂಧದಲ್ಲಿ ಬಿರುಕು ಮೂಡಿತು. ರಾಜ್ಕುಮಾರ್ ಚಿತ್ರದಲ್ಲಿ ನರಸಿಂಹರಾಜು ನಿರ್ವಹಿಸಬಹುದಾಗಿದ್ದ ಪಾತ್ರಗಳಲ್ಲಿ ದ್ವಾರಕೇಶ್ ಕಾಣಿಸ್ಕೊಳ್ಳತೊಡಗಿದ್ರು. ಇದಕ್ಕೆ ರಾಜ್ ಮತ್ತು ನರಸಿಂಹರಾಜು ಅವರ ನಡುವೆ ಎದ್ದ ಮನಸ್ತಾಪ ಅನ್ನೋ ಮಾತುಗಳು ಕೇಳಿ ಬರೋಕೆ ಶುರುವಾದವು. ಅಷ್ಟಕ್ಕೂ ಅದೇನಾಯ್ತು ಅನ್ನೋದನ್ನ ಈಗ ಹೇಳ್ತೀವಿ ಕೇಳಿ. ಅದು ಬಿ ಆರ್ ಪಂತುಲು ಅವರು ಕಷ್ಟದಲ್ಲಿದ್ದ ಕಾಲ. ಶ್ರೀಕೃಷ್ಣ ದೇವರಾಯ ಸಿನಿಮಾ ತೆರೆ ಕಂಡು ಕೆಲ ತಿಂಗಳು ಕಳೆದಿದ್ವು. ಅವತ್ತೊಂದು ದಿನ ಅವರು ಅಣ್ಣವರಿಗೆ ಫೋನ್ ಮಾಡಿ, ನೋಡು, ತಮಿಳಿನ ಚಂದ್ರಬಾಬು ಮಾಡಿದ್ದ ಒಂದು ಸಿನಿಮಾವನ್ನ ಕನ್ನಡದಲ್ಲಿ ಮಾಡಬೇಕು ಅಂದ್ಕೊಂಡಿದ್ದೀನಿ. ಚಂದ್ರಬಾಬು ಪಾತ್ರವನ್ನ ನರಸಿಂಹರಾಜು ಮಾಡ್ತಾನೆ, ನೀನು ಬೇರೆ ಪಾತ್ರಕ್ಕೆ ಡೇಟ್ಸ್ ಕೊಡು ಅಂತ ಕೇಳಿದ್ರಂತೆ. ಆಗ ಅಣ್ಣವರು, ಅಯ್ಯೋ ಸರ್, ನಿಮ್ಗೆ ಇಲ್ಲ ಅನ್ನೋಕ್ಕಾಗುತ್ತಾ ಹೇಳಿ, ಆದ್ರೆ ನೀವು ಹೇಳೋ ಸಿನಿಮಾದಲ್ಲಿ ಚಂದ್ರಬಾಬು ಪಾತ್ರಕ್ಕೆ ಪ್ರಾಮುಖ್ಯ, ನನಗೆ ಬೇರೆ ಕತೆ ನೋಡಿ ಸಾರ್ ಅಂದ್ರಂತೆ.
ಆಗ ಸಿಟ್ಟು ಮಾಡ್ಕೊಂಡ ಪಂತುಲು ನನಗೆ ಈ ರೀತಿ ಹೇಳ್ತೀಯಾ ಅಂತ ಫೋನ್ ಕಟ್ ಮಾಡಿದ್ರಂತೆ. ನಂತರದ ದಿನಗಳಲ್ಲಿ ನರಸಿಂಹರಾಜು ಮುನ್ಸ್ಕೊಂಡಿದ್ದು ಮನವರಿಕೆಯಾಯಿತು. ಅವರು ಅಣ್ಣವರ ಎದುರಿಗೆ ಸಿಕ್ಕಿದ್ರೂ ಮುಖಕ್ಕೆ ಮುಖ ಕೊಟ್ಟು ಮಾತನಾಡ್ತಾ ಇರ್ಲಿಲ್ಲ. ಇಬ್ಬರ ನಡುವೆ ಮಾತೇ ನಿಂತೋಯ್ತು. ಇದಾಗಿ ಕೆಲ ವರ್ಷಗಳ ನಂತರ ರಾಜ್ಕುಮಾರ್ ಅವರೇ ಚಾಮುಂಡೇಶ್ವರಿ ಸ್ಟುಡಿಯೋದಲ್ಲಿ ನರಸಿಂಹರಾಜು ಅವರನ್ನ ತಡೆದು ಕಾರಣ ಕೇಳ್ಬಿಟ್ರು. ಅಲ್ಲಿ ನರಸಿಂಹರಾಜು, ಯಾಕ್ರಿ ನನ್ ಮೇಲ್ ಮುನ್ಸು, ಯಾಕ್ರಿ ಮಾತಾಡೋದ್ ಬಿಟ್ರಿ ಅಂತ ಒಂದೇ ಉಸಿರಲ್ಲಿ ಕೇಳಿದ್ರಂತೆ. ಆಗ ನರಸಿಂಹರಾಜು, ನನಗೆ ಸ್ಕೋಪ್ ಇರೋ ಸಿನಿಮಾದಲ್ಲಿ ನಟಿಸೋದಿಲ್ಲ ಅಂದ್ಯಂತೆ, ನಮ್ಮ ಸ್ನೇಹ ಏನಾಯ್ತು ಅಂತ ಪ್ರಶ್ನೆ ಮಾಡಿದ್ರಂತೆ. ರಾಜ್ಕುಮಾರ್ ಅವರಿಗೆ ತಮ್ಮ ಮಾತು ತಪ್ಪು ರೀತಿಯಲ್ಲಿ ತಲುಪಿದ್ದು ಗೊತ್ತಾಗಿ ನಡೆದಿದ್ದೆಲ್ಲ ವಿವರಿಸಿದ್ರಂತೆ. ಆಗ ಇಬ್ರು ಮತ್ತೆ ಒಂದಾದ್ರು. ಸಾವಿರದ ಒಂಬೈನೂರ ಐವತ್ನಾಲ್ಕರಿಂದ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರೊಳಗೆ ನರಸಿಂಹರಾಜು ಅವರು ಬರೋಬ್ಬರಿ ಇನ್ನೂರ ಐವತ್ತು ಕನ್ನಡ ಚಿತ್ರಗಳಲ್ಲಿ ನಟಿಸಿ ಜನಪ್ರಿಯತೆ ಪಡೆದಿದ್ದಾರೆ. ಅವರನ್ನು ಕನ್ನಡ ಚಿತ್ರರಂಗ ಹಾಸ್ಯ ಚಕ್ರವರ್ತಿ ಎಂದೇ ಬಿರುದು ನೀಡಿ ಗೌರವಿಸಿದೆ. ಅಂದು ಡಾಕ್ಟರ್ ರಾಜ್ಕುಮಾರ್ ಅವರ ಸಂಭಾವನೆಗಿಂತ ನಟ ನರಸಿಂಹರಾಜು ಅವರ ಸಂಭಾವನೆಯೇ ಜಾಸ್ತಿ ಇತ್ತು. ಅಷ್ಟರ ಮಟ್ಟಿಗೆ ಅವರು ಸ್ಟಾರ್ ನಟರಾಗಿದ್ರು. ಕೆಲವೊಂದು ಚಿತ್ರಗಳಿಗೆ ಆಗಿನ ಕಾಲದಲ್ಲೇ ಅವರು ಐನೂರರಿಂದ ಸಾವಿರ ರೂಪಾಯಿ ಪಡಿತಾ ಇದ್ರು. ನಟ ನರಸಿಂಹರಾಜು ಬ್ಲ್ಯಾಕ್ ಅಂಡ್ ವೈಟ್ ಚಿತ್ರಕಾಲದಲ್ಲೇ ಕನ್ನಡ ಚಿತ್ರರಂಗವನ್ನ ಉತ್ತುಂಗಕ್ಕೆ ಕೊಂಡೊಯ್ದ ನಟ. ಆ ಕಾಲದಲ್ಲೇ ಕನ್ನಡದ ಉಳಿದೆಲ್ಲ ನಟರಿಗಿಂತ ಖ್ಯಾತಿ ಪಡೆದಿದ್ರು. ಕನ್ನಡ ಮಾತ್ರವಲ್ಲದೆ ಹಿಂದಿಯ ಚೋರಿ ಚೋರಿ ಅನ್ನೋ ಚಿತ್ರದಲ್ಲಿ ನಟಿ ನರ್ಗಿಸ್ ಜೊತೆ ನಟನೆ ಮಾಡಿದ್ರು. ಅಂದ್ರೆ ಬಾಲಿವುಡ್ನಲ್ಲೂ ಅವರ ಕೀರ್ತಿ ಹಬ್ಬಿತ್ತು. ಇನ್ನು ನರಸಿಂಹರಾಜು ಅವರಿಗೆ ಕುಟುಂಬ ಅಂದ್ರೆ ಎಲ್ಲೆಲ್ಲದ ಪ್ರೀತಿ. ಒಂದು ದಿನ ಬಿಡುವು ಸಿಕ್ಕಿದ್ರು ಸಾಕು, ಕುಟುಂಬ ಸಮೇತ ಎಲ್ಲಾದ್ರೂ ಹೋಗಿ ಕಾಲ ಕಳೆದುಕೊಂಡು ಬರ್ತಾ ಇದ್ರು. ಹೀಗಿದ್ದ ಇವರಿಗೆ ಮಗನ ವಿಚಾರದಲ್ಲಾದ ನೋವು ಕೊನೆಯವರೆಗೂ ಬಾಧಿಸಿ ಬಿಡ್ತು. ಅಷ್ಟಕ್ಕೂ ಏನಾಯ್ತು ಅಂದ್ರೆ, ಅವರ ಮೊದಲ ಮಗ ಶ್ರೀಕಾಂತ್ ಆರೇಳು ವರ್ಷದವನಿದ್ದಾಗ ಸಾಗರದಲ್ಲಿ ಬೇಡರ ಕಣ್ಣಪ್ಪ ನಾಟಕ ನಡೀತಾ ಇತ್ತು. ಆಟವಾಡ್ತಾ ಹಾಗೆ ಹೋಗಿ ಕೆಂಡ ಮುಟ್ಟಿ ಎರಡೂ ಕೈಗಳಿಗೂ ಗಂಭೀರ ಗಾಯ ಮಾಡ್ಕೊಂಡಿದ್ದ. ಇದಕ್ಕೆ ನರಸಿಂಹರಾಜು ಚಿಕಿತ್ಸೆ ಕೊಡ್ಸೋಕೆ ಸಾಕಷ್ಟು ಕಷ್ಟಪಟ್ರು. ಅಂದಿನ ಕಾಲಕ್ಕೆ ಪ್ಲಾಸ್ಟಿಕ್ ಸರ್ಜರಿಯನ್ನು ಮಾಡಿಸಿದ್ರು. ಆದ್ರೂ ಸರಿ ಹೋಗ್ಲಿಲ್ಲ. ಹಾಗೋ ಹೀಗೋ ಮಗನನ್ನ ನೋಡ್ಕೊಂಡು ಇದ್ರು. ಆದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಮಗನ ವಿಚಾರದಲ್ಲಿ ದುರಂತ ನಡೆದೇ ಹೋಯ್ತು. ಅಪಘಾತವೊಂದರಲ್ಲಿ ಶ್ರೀಕಾಂತ್ ತೀರಿಕೊಂಡ. ಈ ನೋವಿನಿಂದ ಇವರು ಆಚೆ ಬರಲೇ ಇಲ್ಲ. ಇದಾದ ಎಂಟು ವರ್ಷಗಳ ನಂತರ ಅಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಹಾರ್ಟ್ ಅಟ್ಯಾಕ್ನಿಂದ ನಿಧನರಾದ್ರು.
ಆಗ ಅವರ ವಯಸ್ಸು ಬರೀ ಐವತ್ತೈದು ವರ್ಷವಷ್ಟೆ. ಆದ್ರೆ ಅಷ್ಟರಲ್ಲಾಗ್ಲೇ ಅವರು ಬಹಳಷ್ಟು ನಾಟಕಗಳು ಹಾಗೂ ಸಿನಿಮಾಗಳಲ್ಲಿ ನಟಿಸಿದ್ರು. ಅವರು ಗಳಿಸಿರುವ ಜನಪ್ರಿಯತೆಯಂತೂ ಜಗತ್ತು ಇರುವವರೆಗೂ ಅಳಿಸಲಾಗದ ದಾಖಲೆ ಅಂತಾನೆ ಹೇಳ್ಬೋದು. ನರಸಿಂಹರಾಜು ಅವರು ಯಾರ ಬಗ್ಗೆಯೂ ಎಲ್ಲಿಯೂ ಒಂದೇ ಒಂದು ಹಗುರವಾದ ಮಾತನ್ನ ಆಡಿದವರಲ್ಲ. ಸುಮಾರು ಐದು ದಶಕಕ್ಕೂ ಹೆಚ್ಚು ಕಾಲ ಕನ್ನಡ ರಂಗಭೂಮಿ, ಚಿತ್ರರಂಗದಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ರು. ಅವರು ಇವತ್ತು ನಮ್ಮೊಂದಿಗೆ ಇಲ್ಲದಿದ್ದರೂ ಅವರ ಪಾತ್ರಗಳು ನಮ್ಮೊಂದಿಗೆ ಇವೆ. ಅವರ ನಟನೆ ನಮ್ಮನ್ನ ಇನ್ನೂ ನಗಿಸುತ್ತಲೇ ಇದೆ. ಇವಿಷ್ಟು ನರಸಿಂಹರಾಜು ಅವರ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.